ಇವತ್ತು ರೈತರ ಭೂಮಿ ಕಸಿತಾ ಇದ್ದಾರೆ ಅಂದ್ರೆ ಭವಿಷ್ಯದಲ್ಲಿ ನಮ್ಮ ಅನ್ನವನ್ನ ಕಸಿತಾ ಇದ್ದಾರೆ ಅಂತಾನೆ ಅರ್ಥ. ಯಾಕಂದ್ರೆ ನಾವು ತಿನ್ನುವಂತ ಪ್ರತಿಯೊಂದು ಕಾಳನ್ನ ಬೆಳೆದಿದ್ದು ರೈತರೇ. ರೈತರಿಲ್ದೆ ನಾಳೆ ನಮ್ಮ ಅನ್ನ ಉತ್ಪಾದನೆ ಆಗೋದಿಲ್ಲ. ಇವತ್ತು ನಾವು ಕೇವಲ ಮನೇಲಿ ಕುತ್ಕೊಂಡು ನೋಡ್ಕೊಂಡು ಅಥವಾ ಸಿನಿಮಾ ನೋಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಇದ್ರೆ, ರೈತರಿಗೆ ಬೆಂಬಲ ಮಾಡಿಲ್ಲ ಅಂದ್ರೆ, ಬೆಂಬಲ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬದುಕಿಗೆ ಸಂಚಕಾರ ಬರಲಿದೆ. ನಾನು ಮುಳುಗಡೆ ಪ್ರದೇಶದಿಂದ ಬಂದವನು, ವಾರಾಹಿ ಮುಳುಗಡೆ ಪ್ರದೇಶದಿಂದ. ಅಲ್ಲಿ ಆ ವಿದ್ಯುತ್ ಯೋಜನೆಗಳಿಗಾಗಿ ಭೂಮಿಯನ್ನ ಸ್ವಾಧೀನ ಮಾಡಲಾಗಿತ್ತು. ಕೆಲವು ಮಟ್ಟಿನ ಪರಿಹಾರವನ್ನು ಕೊಟ್ಟರು. ಆದ್ರೆ ಆನಂತರ ದಿನಗಳಲ್ಲಿ ಏನಾಯ್ತು ಅನ್ನೋದನ್ನ ನಾನು ಕಣ್ಣಾರೆ ನೋಡಿದ್ದೇನೆ. ಬಹುತೇಕ ಜನರು ಪರಿಹಾರ ಪಡ್ಕೊಂಡವರು ಒಂದಷ್ಟು ದಿನಗಳು ಆರಾಮಾಗಿದ್ದು ಆನಂತರ ನಿರ್ಗತಿಕರಾಗಿದ್ದಾರೆ. ಭವಿಷ್ಯ ಏನಾಗುತ್ತೆ ಅಂದ್ರೆ, ಭೂಮಿ ಅನ್ನೋದು ಯಾವತ್ತೂ ಶಾಶ್ವತವಾದದ್ದು, ಪರಿಹಾರ ತಾತ್ಕಾಲಿಕ, ಖರ್ಚಾಗುತ್ತೆ, ಭೂಮಿ ಖರ್ಚಾಗಲ್ಲ. ಹಾಗಾಗಿ ಭೂಮಿ ಕಳೆದುಕೊಂಡು ಬದುಕು ಮುಂದಿನ ದಿನಗಳಲ್ಲಿ ದುರ್ಬರವಾಗಲಿದೆ. ಹಾಗಾಗಿ ರೈತರ ಭೂಮಿಯನ್ನ ಸ್ವಾಧೀನ ಮಾಡಿಕೊಳ್ಳುವಂತ ಇಂಥ ಯೋಜನೆಗಳು, ಅದರಲ್ಲೂ ಬಲವಂತ ಸ್ವಾಧೀನ ಮಾಡಿಕೊಳ್ಳುವಂತ ಯೋಜನೆಗಳನ್ನ ಸರ್ಕಾರ ಕೈ ಬಿಡಬೇಕು, ರೈತರ ಜೊತೆಗೆ ನಿಲ್ಬೇಕು, ಅನ್ನದಾತನ ಜೊತೆಗೆ ನಿಲ್ಬೇಕು. ಕೇವಲ ಸರ್ಕಾರ ಅಲ್ಲ, ಇಡೀ ಸಮಾಜ ರೈತರ ಬೆಂಬಲಕ್ಕೆ ಬರಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ.